ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. And ಈ ವ್ಲಾಗ್ ಬಂದು ಲಾಸ್ಟ್ ಸಂಡೇ ಮಾಡಿದ್ದು. ಏನಪ್ಪ ಸ್ಕೂಲ್ ತೋರಿಸ್ತಾ ಇದ್ದಾಳೆ ಅಂತನಾ, ಇಲ್ಲೇ ನನಗೆ VA exam ಬಿದ್ದಿತ್ತು ಅಂತ ಇಲ್ಲಿಗೆ ಬಂದಿದ್ದೆ. ಎಲ್ಲರೂ ಆವಾಗ ತಾನೇ ಬರ್ತಾಯಿದ್ರು. ಆ್ಯಂಡ್ ನಮ್ಮಣ್ಣ ನನ್ನ ಬಿಟ್ಕೊಡೋಕ್ಕೆ ಬಂದು ಹೋದ. ಆ್ಯಂಡ್ ನಾವು ಕೂಡ ಎಕ್ಸಾಮ್ ಬರೆದು ಬಂದು ಹಾಗೆ ಮಾತಾಡಿಕೊಂಡು ಟಿಫನ್ ಮಾಡೋಣ ಅಂತ ಹೊರಟ್ವಿ.
ಎಲ್ಲಿಂದ ನಡ್ಕೊ ಬರ್ತೀವಿ ಹೇಳು ನಾವು? ಹಾಯ್ ಬೋಡಿ ಗೋಲ್, ನಾಳೆ ಬೋರ್ಡ್ ಇಟ್ಕೊಂಡೆ ನಿಂಗೆ ಕೂತಿದ್ದೀರ. ಹಾಯ್ ಮೋಹನ್ ಕುಮಾರಿ ಅವರೇ, ಏನ್ ಮಾಡ್ತಿದ್ದೀರಾ?
ದೋಸೆ ಇನ್ನೂ ಬಂದಿಲ್ಲ. ನೆಕ್ಸ್ಟ್ ಬಂದು ಝೂಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೊರಟ್ವಿ. ನಾವು ವೇಟ್ ಮಾಡ್ತಿದ್ದು ಇನ್ನೊಬ್ಬರು ಯೂಟ್ಯೂಬ್ ಸೆಲೆಬ್ರಿಟಿಗೆ. ಹಾಗೆ ಮೋಹನ್ ಕುಮಾರಿ ಬರ್ಡೇ ಇತ್ತು ಅಂದ್ಬಿಟ್ಟು ಆವತ್ತೇ ನಾವು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮುಗಿಸಿದ್ವಿ. ತಮಾಷೆ ಅಂದರೆ ಅವಳು ಸ್ಪಾರ್ಕಲ್ ಹಚ್ಚೋಕ್ಕೆ ಭಯ ಪಡ್ತಿದ್ಲು. ಸೊ ಕ್ಯಾಂಡಲ್ ಆದರೂ ಹಚ್ಚು ಅಂದ್ಬಿಟ್ಟು ಕ್ಯಾಂಡಲ್ ಹಚ್ಚಿ ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡಿದ್ವಿ.
ಆ ಕಡೆ box.
Hi, happy birthday to you.
Thank you.
ಮತ್ತೆ ಬರ್ಡೇ ಜೋರಾ?
ಎಲ್ಲ ಸೇರ್ಕೊಂಡು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡ್ತಾರೆ ಫ್ರೆಂಡ್ಸ್.
ಮೋಹನ್ ಅಳ್ಬೇಡ.
ಎಮೋಷನಲ್ ಹುಡುಗಿದು ಶರೀರ.
ಉಫನ್ನು. Happy birthday to you.
Happy birthday.
Hi.
ಹಂಗೆಲ್ಲ ಹಾಕ್ಬೇಡ ಕಣೆ, ದಯವಿಟ್ಟು ನಿನ್ ಕಾಲು.
To you.
ಇಲ್ಲಿಂದ ಕೊಡು, ಇದು ಮಾಡ್ತೀನಿ, ಚೆನ್ನಾಗಿ ಬರ್ತದೆ.
Birthday.
Happy birthday to you.
ಜನರೇ, ಯಾರು ಏನು ಅನ್ಕೋಬೇಡಿ ದಯವಿಟ್ಟು. First cake is for me.
ಯಾರು ಯಾರಿಗಾರು ತಿನ್ಸಿ. ತಿಂಡಿ ಬೋತಿರು ಫ್ರೆಂಡ್ಸ್.
ನಮಸ್ತೆ.
Welcome back to Shweta YouTube channel.
Thank you.
ಹಾಗೆ ನಮ್ಮಿಬ್ರದ್ದು ಯೂಟ್ಯೂಬ್ ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ.
Yeah, Harshita YT vlogs, Mohan Kumari.
Subscribe ಮಾಡಿ, ಮಿಸ್ ಮಾಡಬೇಡಿ.
ಆಯಿತು.
Happy birthday. Thank you. ಒಳಗಡೆ ಹಾಕಿ.
ಇದಕ್ಕೊಂದು ಹಾಗೆ ಸ್ವಲ್ಪ ಡಿಸ್ಕಷನ್ ನಡೀತು, VA ಎಕ್ಸಾಮ್ದು ಆನ್ಸರ್ಸ್ ಏನಿರ್ಬೋದು ಅಂತ. ಹಾಗೆ ಸ್ನ್ಯಾಕ್ಸ್ನ ಆರ್ಡ್ರ್ ಮಾಡಿದ್ವಿ, ಅದು ಬಂತು. ಅದನ್ನು ಕೂಡ ತಿನ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಸ್ವಲ್ಪ ಶಾಪಿಂಗ್ ಇತ್ತು, ಮುಗಿಸ್ಕೊಂಡು ಅಲ್ಲಿಂದ ನಾವು ಬಸ್ ಹತ್ಕೊಂಡು ಮನೆ ಕಡೆಗೆ ವಾಪಸ್ ಬಂದ್ವಿ.
ಬಾಯ್ ಬಾಯ್ ಬಾಯ್.